ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಹೊಸ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. Please subscribe my channel and share it. ಇವತ್ತು ಮಾಡ್ತಿರೋದೇನೆಂದರೆ ಮೊಟ್ಟೆ ಕರ್ಜಿಕಾಯಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಈರುಳ್ಳಿ, ಮೆಣಸಿನ್ಕಾಯಿ ಕತ್ತರಿಸ್ಕೊಂಡಿರೋದು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಉದುರಿಸ್ಕೊಂಡಿರೋದು, ಬಟಾಣಿ ಕಾಳು ಮತ್ತು ಸ್ವಲ್ಪ ಹಚ್ಚಿಟ್ಕೊಂಡಿರುವಂಥ ಹೂಕೋಸು ಮತ್ತು ಈರುಳ್ಳಿ, ಇದನ್ನೆಲ್ಲ ಸಣ್ಣದಾಗಿ ಹಚ್ಚಿಟ್ಕೋಬೇಕು. ಅದ್ರ ಜೊತೆಗೆ ಐದು ಮೊಟ್ಟೆ. ಫಸ್ಟು ಬಾಣಲಿನ ಇಟ್ಕೋಬೇಕು. ಬಾಣಲಿಗೆ ಎಣ್ಣೆ ಹಾಕ್ಕೋಬೇಕು. ಅದಕ್ಕೆ ಕಟ್ ಮಾಡ್ಕೊಂಡಿರೋಂಥ ಮೆಣಸಿನ್ಕಾಯಿ, ಬಟಾಣಿ ಕಾಳು ಮತ್ತು ಹೂಕೋಸು ಎಲ್ಲನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ಥರ ನಾನು ಫ್ರೈ ಮಾಡ್ತಿದ್ದೀನಲ್ಲ, ಆ ಥರ ಫ್ರೈ ಮಾಡ್ಕೋಬೇಕು. ಆಮೇಲೆ ಸಣ್ಣದಾಗಿ ಹಚ್ಚಿರೋಂಥ ಈರುಳ್ಳಿನೂ ಹಾಕ್ಕೋಬೇಕು. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫುಲ್ಲು ಬ್ರೌನಿಷ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ನಿಮ್ಗೆ ಬೇಕಂದರೆ. ಇದ್ರ ಜೊತೆಗೆ ನೀವು ನಿನ್ನ ಬೇಕಾದ್ರೆ ಯಾವುದಾದ್ರು ಬೇರೆ ಥರ ತರಕಾರಿನ ಯೂಸ್ ಮಾಡ್ಬೋದು. ಕ್ಯಾಪ್ಸಿಕಮ್ ಆ ಥರ ತರಕಾರಿಗಳನ್ನ ಯೂಸ್ ಮಾಡ್ಕೋಬೋದು, ರೆಡ್ ಕ್ಯಾಪ್ಸಿಕಮ್. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕ್ಯಾಪ್ಸಿಕಮ್, ಬೀನ್ಸ್ ಎಲ್ಲ ಯೂಸ್ ಮಾಡಬೇಡಿ, ಕ್ಯಾಪ್ಸಿಕಮ್ ಆ ಥರದ್ದು ಯೂಸ್ ಮಾಡಿ. ನಿನ್ನ ಎಲೆ ಎಲೆಕೋಸು ಕೂಡ ಯೂಸ್ ಮಾಡ್ಬೋದು, ಚೆನ್ನಾಗಿರುತ್ತೆ. ಹಾಕ್ಕೊಂಡು ಫ್ರ ನಿಮಗೆ ಬೇರೆ ಬೇಕು ಅಂದರೆ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ನಾವು ಬರೀ ಇಷ್ಟು ಯೂಸ್ ಮಾಡ್ತೀವಿ. ಆಮೇಲೆ ಕೊತ್ತಂಬರಿ ಸ್ವಲ್ಪ ಸೊಪ್ಪು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಹಾಕ್ಕೊಳ್ಳಿ. ಅದು ಸ್ವಲ್ಪ ಬೇಯಬೇಕು, ಯಾಕಂದರೆ ತರಕಾರಿ ಹಾಕಿರ್ತೀವಲ್ವ. ಆಮೇಲೆ ನೋಡಿ, ಐದು ಮೊಟ್ಟೆ ಇರುತ್ತಲ್ಲ, ಮೊಟ್ಟೆನ ಒಡೆದು ಈ ಥರ ಇಟ್ಕೊಳ್ಳಿ. ನೋಡಿ, ನಾನು ಈ ಮೊಟ್ಟೆ ಹೊಡಿತಿದ್ದೀನಲ್ಲ, ಆ ಥರ ಮೊಟ್ಟೆನ ಒಡೆದು ಬಿಟ್ಕೊಳ್ಳಿ. ನೋಡಿ, ಈ ಥರ ಮೊಟ್ಟೆನ ಒಡೆದು ಒಡೆದು ಬಿಟ್ಕೋಬೇಕು. ಮೊಟ್ಟೆ ಜಾಸ್ತಿ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ, ಬಟ್ ಜಾಸ್ತಿ ಹಾಕ್ಕೊಂಡ್ರು ಜಾಸ್ತಿ ಆಗಿಬಿಡುತ್ತೆ. ಸೊ ನಾವು ಮಾಡ್ತಿರೋದಕ್ಕೆ ಐದು ಮೊಟ್ಟೆ ಸಾಕು. ಸೊ ಈ ಥರ ಹೊಡ್ಕೊಂಡು ಈ ಥರ ಕಲಿಸ್ಕೋಬೇಕು ಅದನ್ನು. ಮೀನ್ಸ್ ಅಂದರೆ ಫುಲ್ಲು ಜಾಸ್ತಿನೂ ಎಲ್ಲ ಪಿಚ್ಕಿ ಪಿಚ್ಕಿ ಮಾಡಬಾರ್ದು. ಅದಕ್ಕೆ ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಮೊಟ್ಟೆನ. ನೋಡಿ, ನಾನು ಇಲ್ಲಿ ತೋರಿಸ್ತಿದ್ದೀನಲ್ಲ, ಆ ರೀತಿ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಮೆಣಸಿನ ಪುಡಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಖಾರ ಖಾರವಾಗಿ ಬೇಕು ಅಂದರೆ ನಿಮಗೆ ಸ್ವಲ್ಪ ಮೆಣಸಿನ ಪುಡಿ ಕೂಡ ಹಾಕ್ಕೋಬೋದು, ಖಾರದ ಪುಡಿ ಕೂಡ ಹಾಕ್ಕೋಬೋದು. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಥರ ಫುಲ್ಲು ಎಲ್ಲ ಕಚ್ಚಾಪಿಚ್ಚಿನೂ ಮಾಡಬಾರ್ದು, ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ನಿಮಗೆ ಖಾರ ಬೇಕು ಅಂದರೆ ಸ್ವಲ್ಪ ಮೆಣಸಿನ ಪುಡಿ ಕೂಡ ಹಾಕ್ಕೊಳ್ಳಿ, ಖಾರದ ಪುಡಿನೂ ಹಾಕ್ಕೊಳ್ಳಿ. ಜಾಸ್ತಿ ಖಾರ ಖಾರವಾಗಿರ್ಬೇಕಂದ್ರೆ ನೀವು ಸ್ವಲ್ಪ ಮೆಣಸಿನ್ಕಾಯಿ ಪುಡಿ ಹಾಕ್ಕೋಬೋದು.
ನೋಡಿ, ಇನ್ನೊಂಚೂರು ಮೆಣಸಿನ ಪುಡಿ ಹಾಕ್ಕೊಂಡು ನೋಡಿ ಇನ್ನೊಂದು ಸ್ವಲ್ಪ ಮೆಣಸಿನ ಪುಡಿ ಹಾಕ್ಕೊಂಡು ಈ ಥರ ಫ್ರೈ ಮಾಡಿ ಇಟ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಈ ಥರ ಫ್ರೈ ಮಾಡ್ಕೊಂಡು ಇಟ್ಕೊಳ್ಳಿ. ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳಿ. ಒಂಚೂರು ಇರುತ್ತಲ್ಲ, ಗಾರ್ನಿಷ್ ಥರ ಮಾಡ್ಕೊಳ್ಳಿ ಕೊತ್ತಂಬರಿ ಸೊಪ್ಪು ಹಾಕಿ. ಅಷ್ಟೇ. ಇದನ್ನು ಮಾಡಿಬಿಟ್ಟು ಸೈಡಿಗೆ ಎತ್ತಿಟ್ಕೊಳ್ಳಿ. ಇದನ್ನು ಹಾಗೆ ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಮತ್ತು ಇನ್ನೊಂದು ಬಾಣಲಿಗೆ ಮೈದಾ ಹಸಿಟ್ಟು ತೊಗೊಳ್ಳಿ. ಅದಕ್ಕೆ ಸ್ವಲ್ಪ ರವೆ ಹಾಕ್ಕೊಳ್ಳಿ. ಮೀನ್ಸ್ ಅಂದರೆ ಚೆನ್ನಾಗಿ ಬರುತ್ತೆ ಅಂತ ಸ್ವಲ್ಪ ರವೆ ಹಾಕ್ಕೊಳ್ಳಿ. ಒಂಚೂರು ಚೂರು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ಮತ್ತು ಸ್ವಲ್ಪ ಎಣ್ಣೆನ ಕಾಯಿಸಿರೋಕೆ ಇಟ್ಕೊಳ್ಳಿ. ಕಾಯಿಸಿಟ್ಕೊಂಡು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ಅಂದರೆ ಕಲಸೋಕ್ಕೆ ನಿಮಗೆ ಈಸಿ ಆಗುತ್ತೆ. ಎಣ್ಣೆನ ಕಾಯ್ದಿರೋದು ಒಂದು ಸ್ಪೂನ್ ಹಾಕ್ಕೊಳ್ಳಿ. ಒಂದು ಸ್ಪೂನ್ ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸಿಟ್ಕೊಳ್ಳಿ. ಲೈಕ್ ಅಂದರೆ ಹಸಿಟ್ಟು ಥರ ಆಗುತ್ತೆ, ಆ ಥರ ಕಲಸಿ ಇಟ್ಕೊಳ್ಳಿ. ನೋಡಿ, ಇವಾಗ ನೀವು ನೋಡ್ತಿದ್ದೀರಲ್ಲ, ನಾವು ಈ ಥರ ಚೆನ್ನಾಗಿ ಕಲಸಾದ್ಮೇಲೆ ಈ ಥರ ಕಲಸಾದ್ಮೇಲೆ ಈ ಥರ ಹಸಿಟ್ಟಾಗುತ್ತೆ, ಮಾಡಿ ಇಟ್ಕೋಬೇಕು. ನೋಡಿ, ನಾವು ಈ ಕಲಸಾದ್ಮೇಲೆ ಈ ಥರ ಆಗುತ್ತೆ. ಈ ಥರ ಕಲಸಾದ್ಮೇಲೆ ಉಂಡೆನ ಸಣ್ಣ ಸಣ್ಣದಾಗಿ ಉಂಡೆ ಮಾಡಿ ಇಟ್ಕೋಬೇಕು. ಉಂಡೆ ಮಾಡಿ ಇಟ್ಕೋಬೇಕು. ಉಂಡೆ ಮಾಡಿ ಇಟ್ಕೊಂಡಾದ್ಮೇಲೆ ಈ ಥರ ನೋಡಿ ಒತ್ಕೋಬೇಕು. ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು ಈ ಥರ ಒತ್ಕೊಂಡು ಒತ್ಕೊಂಡು ಇಟ್ಕೊಬೇಕು. ಲೈಕ್ ಅಂದರೆ ನಿಮಗೆ ಮಾಮೂಲಿ ಪೂರಿಯಷ್ಟು ಅಗಲ ಒತ್ಕೊಳ್ಳಿ ಸಾಕು. ಪೂರಿಯಷ್ಟು ಅಗಲ ಒತ್ಕೊಂಡ್ರೆ ಸಾಕಾಗುತ್ತೆ. ಉಂಡೆ ಮಾಡಿ ಹಸಿಟ್ಟು ಹಾಕ್ಕೊಂಡು ಚೆನ್ನಾಗಿ ಒತ್ಕೊಂಡು ಇಟ್ಕೊಳ್ಳಿ. ನಾವು ಫೈನಲಿ ಈ ಥರ ಒತ್ಕೊಂಡು ಇಟ್ಕೊಂಡಾದಮೇಲೆ ನಾವು ಪಲ್ಯ ಮಾಡಿರ್ತೀವಲ್ಲ, ಮೊಟ್ಟೆ ಪಲ್ಯ, ಅದನ್ನು ಎತ್ತಿಕ್ಕೋಬೇಕು. ಯಾಕಂದರೆ ಆ ಪಲ್ಯನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೆಣಸಿನ ಪುಡಿ, ಖಾರದ ಪುಡಿ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಎತ್ಕೋಬೇಕು. ನೀವು ಮಾಮೂಲಿ ಕರ್ಜಿಕಾಯಿ ಮಾಡ್ತೀವಲ್ಲ, ಕರ್ಜಿಕಾಯಿ ಒತ್ತೋದನ್ನ ಎತ್ಕೊಂಡು ಆ ಒತ್ತಿರೋಂಥ ಹಸಿಟ್ಟನ್ನ ಪುರಿ ಥರ ಒತ್ತಿರ್ತೀವಲ್ಲ, ಅದನ್ನು ಅದನ್ನು ಕರ್ಜಿಕಾಯಿ ಮಾಡೋದ್ರೊಳಗೆ ಹಾಕ್ಕೊಬೇಕು. ಅದನ್ನು ನಾವು ಮಾಡಿರೋಂಥ ಮೊಟ್ಟೆ ಪಲ್ಯನ ಅದ್ರೊಳಗೆ ಹಾಕೋಬೇಕು. ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ಥರ ಹಾಕೋಬೇಕು. ನಾನಿಲ್ಲಿ ನಿಮಗೆ ತೋರಿಸ್ತಿದ್ದೀನಿ ಅಲ್ವ, ಈ ಥರ ಹಾಕ್ಕೊಬೇಕು. ಹಾಕ್ಕೊಂಡು ಈ ಥರ ಫೋಲ್ಡ್ ಮಾಡಬೇಕು. ನೋಡಿ, ನಾನು ನಿಮಗೆ ನೀಟಾಗಿ ತೋರಿಸ್ತಿದ್ದೀನಿ. ನೋಡಿ, ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೋಬೇಕು. ಇಲ್ಲಾಂದರೆ ನೀವು ಎಣ್ಣೆಗೆ ಬಿಟ್ಟಾಗ ಓಪನ್ ಆಗಿಬಿಡುತ್ತೆ. ನೋಡಿ, ನೀಟಾಗಿ ಈ ಥರ ಫೋಲ್ಡ್ ಮಾಡ್ಕೊಬೇಕು. ನೋಡಿ, ನಾನಿಲ್ಲಿ ತೋರಿಸ್ತಿದ್ದೀನಲ್ಲ, ಈ ಥರ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ.
ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಈ ಥರ ಫೋಲ್ಡ್ ಮಾಡ್ಕೊಂಡಾದಮೇಲೆ ಈ ಥರ ಓಪನ್ ಮಾಡ್ಕೊಳ್ಳಿ. ನಿಮಗೆ ಸೈಡಲ್ಲಿ ಇರೋದನ್ನ ತೆಗ್ದುಬಿಡಿ, ಅದೇನು ವೇಸ್ಟ್ ಆಗಲ್ಲ. ಸೊ ನೀವು ಈ ಥರ ನೀಟಾಗಿ ಓಪನ್ ಮಾಡಿಕೊಂಡು ಇಟ್ಕೊಂಬೋದು. ನಾನು ತೋರಿಸಿದ್ನಲ್ಲ ಆ ಥರ ಮಾಡಿ ಎಷ್ಟೊಂದು ಮಾಡಿ ಇಟ್ಕೊಳ್ಳಿ. ಇನ್ನೊಂದು ಕಡೆ ಬಾಣಲಿ ಇಟ್ಕೊಂಡು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕಾಯಿಸಿ. ನೋಡಿ, ಈ ಥರ ಮಾಡಿ ಇಟ್ಕೊಂಡಿರೋದನ್ನ ಎಣ್ಣೆ ಒಳಗೆ ಬಿಡಿ. ಎಣ್ಣೆ ಒಳಗೆ ಬಿಡ್ತಾ ಹೋಗಿ ಚೆನ್ನಾಗಿ ಒಂದು ಮೂರು ನಾಲ್ಕು ಬೆ ಮೂರು ನಾಲ್ಕು ಬಿಡಿ. ಯಾಕಂದರೆ ಒಂದೇ ಸತಿ ಜಾಸ್ತಿ ಹಾಕಿದ್ರೆ ಜಾಸ್ತಿ ಬೇಯಿಸೋಕ್ಕಾಗಲ್ಲ, ಎಲ್ಲ ಒಡೆದೋಗ್ಬಿಡುತ್ತೆ. ಒಂದು ನಾಲ್ಕು ಹಾಕ್ಕೊಳ್ಳಿ. ನೋಡಿ, ಈ ಥರ ಬ್ರೌನಿಷ್ ಕಲರ್ ಬರೋವರೆಗೂ ಬೇಯಿಸಿ. ತುಂಬ ಜಾಸ್ತಿ ಕರಿಗೂ ಬೇಯಿಸ್ಬೇಡಿ, ಸ್ವಲ್ಪ ಬ್ರೌನಿಷ್ ಬರೋವರೆಗೂ ಬೇಯಿಸಿ. ನೋಡಿ, ಇವಾಗ ರುಚಿ ರುಚಿಯಾದ ಕೈಮಾ ಕರ್ಜಿಕಾಯಿ ರೆಡಿ. ತಿನ್ನಲು ಸಿದ್ಧರಾಗಿರಿ. ಫೈನಲಿ ಕೈಮಾ ಕರ್ಜಿಕಾಯಿ ರೆಡಿಯಾಗಿದೆ. ತಿಂದು ರುಚಿ ಹೇಳಿ.